ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಾಟ ಮಂತ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಮೊದಲನೇದಾಗಿ ಏನು ಈ ಮಾಟ ಮಂತ್ರ ಅಂತ ತಿಳಿಯೋದಾದ್ರೆ, ಅಲೌಕಿಕ ಶಕ್ತಿಗಳನ್ನ ದುಷ್ಟ ಉದ್ದೇಶಗಳಿಗಾಗಿ, ಅಂದ್ರೆ ಬೇರೆ ಬೇರೆ ತರಹದ ಕೆಟ್ಟ ಕೆಟ್ಟ ಆ, ಉದ್ದೇಶಗಳಿಗಾಗಿ ಬಳಸೋದನ್ನ ಮಾಟ ಮಂತ್ರ ಅಂತ ಹೇಳ್ಬಹುದು. ಹೇಗೆ ಈ ಮಾಟ ಮಂತ್ರ ಮಾಡ್ತಾರೆ ಅಂದ್ರೆ, ಒಬ್ಬ ವ್ಯಕ್ತಿ ಮೇಲೆ ಮಾಡ್ಬೇಕು ಅಂದ್ರೆ ಅವರ ನಿಜವಾದ ಹೆಸರು, ಅಂದ್ರೆ ಆ, ಹುಟ್ಟಿದಾಗ ಹೆಸರಿರ್ತಾರಲ್ಲ, ಜನನ ಹೆಸರು ಅಂತ ಹಂಗೇನೋ ಇರುತ್ತಲ್ವ, ಸೊ ಆ ಹೆಸರು ಮೂಲಕ ಮತ್ತೆ ಅವರಿಗೆ ಸಂಬಂಧಪಟ್ಟ ವಸ್ತುಗಳು, ಅಂದ್ರೆ ಅವರ ಬಟ್ಟೆ ಆಗಿರ್ಬೋದು, ತಲೆ ಕೂದಲಾಗಿರ್ಬೋದು, ಉಗ್ರಾಗಿರ್ಬೋದು, ಅವರ ಕಾಲ್ ಧೂಳಾಗಿರ್ಬೋದು, ಹಂಗೆ ಆ ತರ ಆ, ವಸ್ತುಗಳನ್ನ ಇಟ್ಕೊಂಡು ಕೂಡ ಮಾಡೋರು ಒಂದು ಸಮೂಹ ಆದ್ರೆ, ಇನ್ನೊಂದು ಸಮೂಹದಲ್ಲಿ ಸತ್ತ ದೇಹಗಳಿಂದ ಸತ್ ಆ ದೇಹದ ಆತ್ಮಗಳನ್ನ ಕರೆಸಿ, ಭೂತ ಪ್ರೇತಗಳನ್ನ ಕರೆಸಿ, ಆ, ಮೋಹಿನಿಗಳನ್ನೂ ಕರೆಸಿ ಮಾಡುವಂಥದ್ದು ಇನ್ನೊಂದು ಸಮೂಹ. ಮತ್ತೆ ಯಾವುದಾದರೂ ದೇಹ ಸಿಕ್ಕಿದರೆ ಇವರಿಗೆ ಬೇಕಾದ ವ್ಯಕ್ತಿ ಯಾರು ಸತ್ತೋಗಿರ್ತಾರಲ್ಲ, ಅವರ ದೇಹನೂ ಅಕ್ಕಪಕ್ಕ ಇಟ್ಟು ಆ ದೇಹದಿಂದ ಈ ದೇಹಕ್ಕೆ ಆತ್ಮನ ವರ್ಗಾವಣೆ ಮಾಡೋದು ಕೂಡ ಒಂದು ಭಾಗವಾಗಿದೆ ಮಾಟ ಮಂತ್ರದಲ್ಲಿ. ಮತ್ತೆ ಈ ಮಾಟ ಮಂತ್ರಕ್ಕೆ ಒಳಗಾದವರು ಏನೇನ್ ಕಷ್ಟನ ಅನುಭವಿಸ್ತಾರೆ ಅಂತ ನೋಡೋದಾದ್ರೆ, ಮಾಟ ಮಂತ್ರಕ್ಕೆ ಒಳಗಾದವರು ತುಂಬಾ ದೈಹಿಕ ಮತ್ತೆ ಮಾನಸಿಕ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಉದಾಹರಣೆಗೆ ದೈಹಿಕವಾಗಿ ಅಂದ್ರೆ ಯಾರೋ ಅವ್ರನ್ನ ಹೊಡಿತಿರೋ ತರ, ಚುಚ್ಚೋ ತರ ತರ ಆ ಬಿಸಿ ಸುಡೋ ತರ ಹಂಗೆಲ್ಲ ಅವರಿಗೆ ಅನುಭವ ಆಗ್ತಾ ಇರುತ್ತೆ. ಮತ್ತೆ ಮಾನಸಿಕವಾಗಿ ಅಂದ್ರೆ ಯಾರೋ ಅವ್ರನ್ನ ಕರೆಯೋ ತರ, ಮತ್ತೆ ವಿಚಿತ್ರವಾಗಿ ಕಿರ್ಚೋದು ಯಾರಾದ್ರೂ, ಅಥವಾ ಯಾರಾದ್ರೂ ಅವ್ರನ್ನ ಹಿಂಸೆ ಮಾಡೋ ತರ, ಹೆದರಿಸಕ್ಕೆ ಬರೋ ತರ, ಹಂಗೇನಾದ್ರೂ ಆ, ಮಾನಸಿಕವಾಗಿ ಹಾಗಾಗ್ತಾ ಇರುತ್ತೆ. ಮತ್ತೆ ಅವರಿಗೆ ಮೈಕೈ ನೋವು ಕಾಣಿಸ್ಕೊಳ್ಳೋದಾಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, ಹಿಂಗೆ ವಿಚಿತ್ರ ವಿಚಿತ್ರ ರೀತಿ ತರ ಆಗ್ತಾ ಇರುತ್ತೆ. ಮತ್ತೆ ಕೆಲವರು ಇದನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ಅವರ ಪ್ರಾಣ ಕೂಡ ಕಳ್ಕೊಂಡಿದ್ದಾರೆ. ಮತ್ತೆ ಸ್ವಲ್ಪ ಮೋಹಿನಿಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಹನ್ನೊಂದನೇ ಶತಮಾನದಿಂದಲೂ ಬಿಹಾರ ಮತ್ತೆ ಜಾರ್ಖಂಡ್ನಲ್ಲಿ ಇವ್ರನ್ನ ನಂಬ್ತಾ ಇರ್ತಾರೆ. ಮಹಾರಾಷ್ಟ್ರದಲ್ಲೂ ಕೂಡ ಇದನ್ನ ಆಚರಣೆ ಮಾಡ್ತಾ ಇದ್ರು ಆಗ ಹಳೆ ಕಾಲದಲ್ಲಿ. ಅವರ ಪ್ರಕಾರ ಈ ಮೋಹಿನಿಗಳು ಗ್ರಾಮದ ಹೊರಗಡೆ ವಾಸಿಸುತ್ತಾರಂತೆ. ಅವ್ರಿಗೇನಾದ್ರು ಕೋಪ ಬಂದ್ರೆ ಆ, ಬಲಿ ತಗೊಳ್ಳೋದಾಗಿರ್ಬೋದು, ಸುಮ್ ಸುಮ್ನೆ ಮ- ಅವರ ಗುಡಿಸಲಿಗೆ ಬೆಂಕಿ ಹಚ್ಚೋದಾಗಿರ್ಬೋದು, ಹಾಗೆಲ್ಲ ಆಗ್ತಾ ಇತ್ತಂತೆ. ಸೊ ಹಾಗಾಗಿ ಇದನ್ನ ಆ ಕಡೆ ಜನರು, ಆ ಭಾಗದ ಜನರು ತುಂಬಾ ನಂಬ್ತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ನೀವು ಏನಾದರೂ ನಂಬ್ತೀರಾ ಈ ಮಾಟ ಮಂತ್ರ ದೆವ್ವ ಭೂತಗಳನ್ನೆಲ್ಲ ನಂಬ್ತೀರಾ? ಅದ್ರ ಬಗ್ಗೆ ಕೆಳಗಡೆ ಕಾಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.